ಕೋವಿಡ್ಕಿಂತ ಜಸ್ಟ್ ಮುಂಚೆ ಶುರು ಮಾಡಿದ್ವಿ, ಕೋವಿಡ್ ಟೈಮಲ್ಲೇ ಕಂಪ್ಲೀಟ್ ಮಾಡಿರೋದು.
ಓಕೆ, ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ಇದು ಬಂದ್ಬಿಟ್ಟು 30-40 ಸೈಟ್ ಇದು.
ಓಕೆ,
ಇದರಲ್ಲಿ ಒಟ್ಟಿರೋದು 5 ಪೋರ್ಷನ್ನು, 3 ಬಾಡಿಗೆ ಕೊಟ್ಟಿದ್ದೀವಿ.
ಫುಲ್ ಎಂಟೈರ್ ಬಿಲ್ಡಿಂಗೇ ನಿಮ್ಮದು?
ಬಿಲ್ಡಿಂಗೇ ನಮ್ಮದು. ಒಂದು ಇಂಟ್ರೆಸ್ಟಿಂಗ್ ಏನು ಅಂತಂದರೆ, ಈ ಬಿಲ್ಡಿಂಗ್ ಕಟ್ಟಿರೋದು ಯೂಟ್ಯೂಬ್ ದುಡ್ಡಿಂದಾನೇ ಅಂತ ಹೇಳ್ಬೋದು. ಯೂಟ್ಯೂಬ್ ದುಡ್ಡಿಂದ ಈ ಮನೆ ಕಟ್ಟಿರೋದು.
ಜೀವ ಜಲ್ ಅಂತದೆ ಅಂತ ಹೇಳ್ಬೋದು ನನಗೆ. ವಾವ್, congratulations.
Thank you, thank you, thank you.
ನಿಜವಾಗ್ಲೂ ನೀವೆಲ್ಲ ನಮ್ಮಂಥ ಯಂಗ್ಸ್ಟರ್ಗೆ ಇನ್ಸ್ಪಿರೇಷನ್. ನಾವು ಇವಾಗ ಬಂದಿರೋದಂತ ಹೇಳಿದ್ನಲ್ಲ ಆಲ್ರೆಡಿ.
ಆದರೂ ನೀವು ತುಂಬ ಚೆನ್ನಾಗಿ ಮಾಡ್ತೀರ, ನಿಮ್ಮ ಚಾನಲ್ ನೋಡಿದೆ ನಾನು.
Okay, thank you, thank you so much, thank you so much.
Very good, all the very best.
ಹೇಗೆ ಯೂಟ್ಯೂಬಿಂದ ಮನೆ ಕಟ್ಟಕ್ಕೆ ಸಾಧ್ಯನಾ ಅಂತ ಅನಿಸುತ್ತೆ ನಮಗೆ.
ಹಾಂ,
ಇವಾಗ ನಾವು ಬಂದಿರೋದು ಈ ಸ್ಟ್ರಗ್ಲಿಂಗ್ ಎಲ್ಲ ನೋಡ್ಕೊಂಡಾಗ ಕಟ್ಬೋದೇನೋ ಮುಂದೊಂದು ದಿನ, ಬಟ್ ಇವಾಗೆಲ್ಲ ನೋಡ್ಕೊಂಡು ಹೌದಾ ಇದೆಲ್ಲ ಹೇಗೆ ಸಾಧ್ಯ ಅಂತ. ಯಾವಾಗ ಸೈಟ್ ತಗೊಂಡಿದ್ದು, ಎಷ್ಟು ವರ್ಷದ ಕನಸುಗಳು, ಎಷ್ಟು ರೂಮ್ ಇದೆ ಫಸ್ಟು ಮನೆಗಳ ನಿಮ್ಮ ಮನೆ?
ಬನ್ನಿ ಮನೆ ತೋರಿಸ್ತೀನಿ, ಆಮೇಲೆ ನಿಮಗೆಲ್ಲ ಡೀಟೇಲಾಗಿ ಹೇಳ್ತೀನಿ.
Sure sure,
so ಇದು ನಮ್ಮ ಬಾಲ್ಕನಿ. ಇದು ಈ ಟೇಬಲ್ಗೆ ಒಂದು ಬಹಳ ವಿಶೇಷತೆ ಇದೆ. ಇದೊಂದು ಟೇಬಲಿಂದ ಸುಮಾರು 5 ರಿಂದ 10 ಲಕ್ಷ ರೂಪಾಯಿ ನಾನು ಮಾಡಿದ್ದೀನಿ ವಿಡಿಯೋ ಮಾಡಿ.
ನನಗೆ ಕೊಟ್ಬಿಡಿ ಹಂಗಾದ್ರೆ, ನಾನು ಆನ್ ಮಾಡಬೇಕು.
ಸೊ ಇದೊಂಥರ ಭಾರಿ ಲಕ್ಕಿ ಟೇಬಲ್ ಇತ್ತು ನನಗೆ, ಲಕ್ಕಿ ಟೇಬಲ್.
ನಿಮ್ಮ ಲಕ್ಕಿ ಟೈಬಲ್ ಅದಕ್ಕೆ ಬಾಲ್ಕನಿಗೆ ಹಾಕ್ಕೊಂಡಿದ್ದೀರಾ?
ಸೊ ಇಲ್ಲ ಇಲ್ಲ ಇಲ್ಲ, ಬಾಲ್ಕನಿ ಹಾಕಿದ್ಮೇಲೆ ಲಕ್ಕಿ ಆಗಿರೋದು. ಅಂದರೆ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಈ ಟೇಬಲ್ನ ಮಾಡಿಬಿಟ್ಟು ಹಾಕಿರೋದು. ನಿಮ್ಗೆ ಇಂಟ್ರೆಸ್ಟಿಂಗ್ ಹೇಳ್ತೀನಿ ಕೇಳಿ. ಈ ಟೇಬಲ್ ಮಾಡೋಕ್ಕೆ ಸುಮಾರು ಒಂದು 1000 ರೂಪಾಯಿ ಖರ್ಚು ಮಾಡಿದೆ ಕಾರ್ಪೆಂಟ್ರ್ ಕೊಡೋಕ್ಕೆ, ಸರಿನಾ?
ಹ್ಞೂ
ಆಮೇಲೆ ಇಲ್ಲಿ ನಿಮ್ಗೆ ಎರಡು ಕಡೆ ಕಾಣಿಸ್ತಿದೆಯಲ್ಲ, ಈ ಬ್ರ್ಯಾಕೆಟ್ಸ್ಗೊಂದು 800 ರೂಪಾಯಿನ ಕೊಟ್ಟೆ.
ಹ್ಞೂ
ಕೊಟ್ಟಾದ್ಮೇಲೆ ಇದೇ ವಿಡಿಯೋನ ನಾನು ಹೆಂಗೆ ಇದನ್ನ ಮಾಡೋದು ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕಿದ್ದೀನಿ.
ಹ್ಞೂ
ಆ ಯೂಟ್ಯೂಬ್ ವಿಡಿಯೋಗೆ ಸುಮಾರು ಮಿಲಿಯನ್ ಗಟ್ಟಲೆ ವ್ಯೂಸ್ ಇದೆ. ಅದರಿಂದ ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಬಂತು.
ಇದು ಈ ಟೇಬಲ್ ಹೇಗೆ ಮಾಡೋದು ಅಂತಲೇ.
ಹೇಗೆ ಹಾಕೋದು, ಹೇಗೆ ಫಿಟ್ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಬಂದಿದೆ.
ಓಕೆ,
ಅಂದರೆ ಆಲ್ಮೋಸ್ಟ್ ನಿಮಗೆ ಒಂದು 50% ರಿಟರ್ನ್ಸ್ ಅಲ್ಲಿ ಬಂತು.
50% ಏನು 1 ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ರೆ 1,000 ರೂಪಾಯಿ,
1,000 ಪ್ಲಸ್ ಒಂದು 800, 2,000 ರೂಪಾಯಿ.
2,000 ರೂಪಾಯಿ ಲೇಬರ್ ಖರ್ಚೆಲ್ಲ ಸೇರಿ ಒಂದು 3,000 ಅಂದ್ಕೊಳ್ಳೋಣ.
ಹಾಂ, ಸೊ ಕಡಿಮೆ 2,000 ಖರ್ಚು, ಅರ್ನ್ ಮಾಡಿರೋದು 1 ಲಕ್ಷ. ಇದೇನಿದಿಲ್ಲ ಪ್ರಾಡಕ್ಟ್ಸು, ನಿಮಗೆ ಬೇರೆ ಯಾವ್ಯಾವ ಥರ ದುಡ್ಡು ಮಾಡ್ಬೋದು ಗೊತ್ತಿದ್ರೆ ಚೆನ್ನಾಗಿ ದುಡ್ಡು ಮಾಡ್ಬೋದು. ಈ ಪ್ರಾಡಕ್ಟ್ ತಂದಿರೋದು ಅಮೆಝಾನಿಂದ. ಈ ಕೆಳಗಡೆ ಬ್ರಾಕೆಟ್ಸ್ ಕಾಣಿಸ್ತಿದೆಯಲ್ಲ ಇದು, ಅದು ಅಮೆಝಾನಿಂದ ತಂದಿರೋದು. ಅದ್ರ ಲಿಂಕ್ನ ನಾನು ವಿಡಿಯೋಲಿ ಕೊಟ್ಟಿದ್ದೀನಿ. ಎಷ್ಟೊಂದು ಜನ ಅದನ್ನು ಪರ್ಚೇಸ್ ಮಾಡಿದ್ದಾರೆ. ಅದರಿಂದ ನಿಮ್ಗೆ ಕಮಿಷನ್ ಬರುತ್ತೆ. ಎಷ್ಟು ಕಮಿಷನ್ ಬರುತ್ತೆ? 5 ರಿಂದ 10% ಕಮಿಷನ್ ಅದರಿಂದ ಬರುತ್ತೆ.
ಓಕೆ, ನೀವು ಅಮೆಝಾನ್ ಜೊತೆ ಟೈಅಪ್ ಆಗಿದ್ದೀರಾ?
ಹೌದು, ಯಾರದೇ ಒಬ್ಬರದ್ದು ಒಂದು 500ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದೆ, ಚೆನ್ನಾಗಿ ವ್ಯೂಸ್ ಬರ್ತಿದೆ ಅಂತಂದ್ರೆ ನೀವೆಲ್ಲರೂ ಅಮೆಝಾನ್ ಅಫಿಲಿಯೇಟ್ಗೆ ಅಪ್ಲೈ ಮಾಡ್ಬೋದು.
ಓಕೆ.
ಅಪ್ಲೈ ಮಾಡಿದ್ರಿ ಅಂತಂದ್ರೆ ನೀವು ಯಾವ ಪ್ರಾಡಕ್ಟ್ಸ್ ಬೇಕಾದ್ರೆ ರೆಫರ್ ಮಾಡ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ.